ಮಂಗಳೂರಿನಲ್ಲಿ ಶಾಲೆಯ ಮೇಲ್ಛಾವಣಿ ಕುಸಿದು ದುರಂತ ಸಂಭವಿಸಿದೆ. ಅವಘಡದಲ್ಲಿ ಓರ್ವ ವಿದ್ಯಾರ್ಥಿಗೆ ಗಾಯ ಆಗಿದೆ. ಕೆಂಜಾರುವಿನಲ್ಲಿರುವಂಥ ಮುಖ್ಯ ಪ್ರಾಣ ಪ್ರಾಥಮಿಕ ಶಾಲೆಯಲ್ಲಿ ದುರಂತ ಸಂಭವಿಸಿದೆ. ದುರಂತದಲ್ಲಿ ಯುಕೆಜಿ ವಿದ್ಯಾರ್ಥಿ ಶೋಣಿತ್ಗೆ ಗಾಯ ಆಗಿದೆ. ಮಂಗಳೂರಿನಲ್ಲಿ ಶಾಲೆಯ ಮೇಲ್ಛಾವಣಿ ಕುಸಿದು ದುರಂತ ಆಗಿರೋದು. ಅವಘಡದಲ್ಲಿ ಓರ್ವ ವಿದ್ಯಾರ್ಥಿ ಗಾಯಗೊಂಡಿದ್ದಾನೆ ಪಾಪ. ಇನ್ನು ಯು ಕೆ ಜಿ ಓದ್ತಾ ಇರುವಂಥ ಹುಡುಗ ಅದು. ಕೆಂಜಾರುವಿನಲ್ಲಿರುವ ಮುಖ್ಯ ಪ್ರಾಣ ಪ್ರಾಥಮಿಕ ಶಾಲೆಯಲ್ಲಿ ಆಗಿರುವಂಥ ದುರಂತ. ದುರಂತದಲ್ಲಿ ಯು ಕೆ ಜಿ ವಿದ್ಯಾರ್ಥಿ ಶೋನಿತ್ಗೆ ಗಾಯ ಆಗಿದೆ. ಜೋರಾಗಿ ಗಾಳಿ ಬೀಸಿದಾಗ ಏಕಾಏಕಿಯಾಗಿ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ತರಗತಿ ನಡೆಯುತ್ತಿದ್ದಾಗಲೇ ಏಕಾಏಕಿ ಮೇಲ್ಛಾವಣಿ ಬಿದ್ದು ಬಿಟ್ಟಿದೆ. ಗಾಯಗೊಂಡ ವಿದ್ಯಾರ್ಥಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಮಂಗಳೂರಿನಲ್ಲಿ ಶಾಲೆಯ ಮೇಲ್ಛಾವಣಿ ಕುಸಿದು ನೋಡಿ, ಇಲ್ಲಿ ಹೆಂಗು ಕುಸಿದು ಹೋಗಿದೆ, ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ ನೋಡಿ. ಓ ಮೈ ಗಾಡ್. ಈಗ ಒಬ್ಬ ವಿದ್ಯಾರ್ಥಿ ಶೋನಿತ್ ಮಾತ್ರ ಗಾಯಗೊಂಡಿರೋದು. ಜೋರಾಗಿ ಗಾಳಿ ಬೀಸಿದಾಗ ಏಕಾಏಕಿಯಾಗಿ ಮೇಲ್ಛಾವಣಿ ಕುಸಿದಿದೆ. ಅಂದರೆ ಜೋರಾಗಿ ಗಾಳಿ ಬೀಸಿದ ತಕ್ಷಣವೇ ಇದು ಬಿದ್ದು ಹೋಗಿದೆ ಅಂತ ಅಂದರೆ ಇದು ಸಂಪೂರ್ಣವಾಗಿ ಹಾಳಾಗಿತ್ತು ಅಂತಾನೆ ಅರ್ಥ. ಯಾಕೆ ಇದನ್ನು ತೆರವುಗೊಳಿಸುವಂಥ ಕಾರ್ಯ ಮಾಡಿಲ್ಲ ನೋಡಿ. ಅಲ್ಲಿ ಇಡೀ ಶಾಲೆಗೆ ಶಾಲೆ ಮೇಲ್ಛಾವಣಿನೇ ಬಿದ್ದು ಹೋಗಿರೋದು. ಇಂಥ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ರು. ಏನ್ರಿ ಕರ್ಮ ಇದು. ತರಗತಿ ನಡೀತಾ ಇತ್ತು, ಕ್ಲಾಸ್ ನಡೀತಾ ಇತ್ತಂತೆ ನೋಡಿ. ಅವಾಗ ಏಕಾಏಕಿಯಾಗಿ ಮೇಲ್ಛಾವಣಿ ಬಿದ್ದಿದೆ. ಮಕ್ಕಳೆಲ್ಲ ಇದ್ದಾರೆ, ಶಿಕ್ಷಕರಿದ್ದಾರೆ ಶಾಲೆಯಲ್ಲಿ, ಕ್ಲಾಸ್ನಲ್ಲಿ. ಆಗ ಜೋರಾಗಿ ಗಾಳಿ ಬಂದಿದೆ, ಮೇಲ್ಛಾವಣಿ ಕುಸಿದು ಅವ್ರ ಮೇಲೇನೆ ಬಿದ್ದಿದೆ. ಅದೃಷ್ಟವಶಾತ್ ಯಾರಿಗೂ ಏನೂ ಆಗಿಲ್ಲ, ಜೀವಕ್ಕೇನೂ ಹಾನಿ ಆಗಿಲ್ಲ. ಒಬ್ಬ U K G student Shonith ಮಾತ್ರ ಗಾಯಗೊಂಡಿದ್ದಾನೆ, ಆತನಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಎಂಥ ದು ದುರ್ದೈವ ನೋಡಿ, ಒಂದು ಶಾಲೆಯ ಮೇಲ್ಛಾವಣಿ ಒಂದು ಗಾಳಿಗೆ ಕುಸಿದು ಹೋಗ್ಬಿಡುತ್ತೆ, ಬಿದ್ದು ಹೋಗ್ಬಿಡುತ್ತೆ ಅಂತ ಅಂದರೆ ಇದ್ರ ಬಗ್ಗೆ ಶಾಲಾ ಆಡಳಿತ ಮಂಡಳಿಗೆ ಮುಂಚೆನೇ ಗೊತ್ತಿರಲ್ವಾ? ಅಲ್ಲಿನ ಶಿಕ್ಷಕರಿಗೆ ಗೊತ್ತಿರಲಿಲ್ವಾ? ಇದ್ರ ಬಗ್ಗೆ ಸರಿಪಡಿಸ್ಬೇಕು, ಇದನ್ನು ಸಂಬಂಧಪಟ್ಟಂಥ ಇಲಾಖೆಗೆ ಹೇಳಬೇಕು, ಅಧಿಕಾರಿಗಳಿಗೆ ಹೇಳಬೇಕು. ಇದನ್ನೆಲ್ಲ ಏನೂ ಮಾಡಲಿಲ್ವಾ? ಹಾಗಾದರೆ ಇವತ್ತೇನಾದರೂ ಆಗಿದ್ರೆ ಯಾರು ಹೊಣೆ ಇದಕ್ಕೆ?